ನೆಮ್ಮದಿಯಾಗಿರ್ಬೇಕು ಈ ಒಂದು ಸಾಲು ಗೊತ್ತಿದೆ, ದರ್ಶನ್ ಸರ್ದೊಂದು ಆಡಿಯೋ ವೈರಲ್ ಆಗಿರುತ್ತೆ. ಸೊ ಅದು ಯಾಕೆ, ಅದು ಅಲ್ಲ, ಲಿರಿಕ್ಸ್ ಯಾಕೆ ಬಂತು, ಏನು ಅದ್ರ ಹಿಂದ್ಗಡೆ?
ನಾನು ನಿಮ್ಗೆ ಆ್ಯಕ್ಚುಲಿ ಒಂದು ನಿಜ ಹೇಳ, ಅದಕ್ಕೆ ಅದಕ್ಕೆ ನಾನು ಹೇಳ್ತೀನಿ. ಫ್ರ್ಯಾಂಕ್ಲಿ ಸ್ಪೀಕಿಂಗ್, ದರ್ಶನ್ ಯಾವಾಗಲೂ ನನ್ನ ಒಂದು ವಿಷಯದಲ್ಲಿ ರೇಗಿಸ್ತಾ ಇರ್ತಾರೆ, ನೀನು ಸಿನಿಮಾ ಮಾಡ್ತೀಯಾ, ಆಮೇಲೆ ಒಂದು ನಿನ್ನ ಹೊರಗಡೆ ಲೋ ಅಂದರೆ ಕಟ್ ಆಫ್ ಆಗಿಬಿಡ್ತೀಯಾ, ನಿನ್ನ ಪಾಡ್ ನೀ ಎಲ್ಲೋ ಇರ್ತೀಯ, ಆಮೇಲೆ ಬರ್ತೀಯಾ ಸಿನಿಮಾ ಮಾಡ್ತೀಯಾ ಅಂತ. That is a fact actually. ಇದ್ರೆ ನೆಮ್ಮದಿಯಾಗಿರಬೇಕು ಹಿಂದೆ ಒಂದು ಕತೆ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ, ಕತೆ ಇದೆ ಅಂತಲೇ ಗೊತ್ತಿಲ್ಲ. ಅನಿರುದ್ಧ ಅವ್ರು ಅದು ಬರೆದು ಕಳಿಸಿದಾಗ ಆ್ಯಕ್ಚುಲಿ ಓಕೆ ಚೆನ್ನಾಗಿದೆ ಅಂತೆಲ್ಲ ಮಾಡಿ ಎಲ್ಲ ಆಗಿ ಇಲ್ಲಿ ಮಾತಾಡೋಕ್ಕೆ ಶುರು ಮಾಡಿದ ಮೇಲೆ ನನಗೆ ಗೊತ್ತಾಗಿದ್ದು there is something like this ಅಂತ. ಅದು if you want to buy it, you can buy it. If you don't want to buy it, you don't have to buy it, but that is the fact ಅಷ್ಟೇ. ಅದು ನಮಗೆ ಆ ಕ್ಯಾರೆಕ್ಟರ್ಗೆ, ಆ ಸಾಂಗ್ಗೆ ಅದು ತುಂಬ ಚೆನ್ನಾಗಿ ಕೂರ್ತಾ ಇತ್ತು. ಅವ್ರು ಬರೆದು ಕಳಿಸಿದ್ರು, ನಂಗೆ ಇಷ್ಟ ಆಯಿತು, ಅದನ್ನ ನಾನು ಓಕೆ ಮಾಡಿದೆ. ಅಲ್ಲಿ ಎರಡಿತ್ತು ಆ್ಯಕ್ಚುಲಿ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಒಂದಿತ್ತು, ಇನ್ನೊಂದು ಎಲ್ಲ ಶಿವನಾಟ ಕಣೋ ಅಂತ ಒಂದಿತ್ತು. So already K D the ಶಿವನ್ದು ಒಂದು ಸಾಂಗ್ ಇದ್ದಿದ್ರಿಂದ we chose ಇದ್ರೆ ನೆಮ್ಮದಿಯಾಗಿರ್ಬೇಕು. This is the fact.
Prakash sir.